ಸಂಜೆ ದೀಪ ಹಚ್ಚೋದು ಯಾಕೆ? ಪ್ರತಿ ಕಾರ್ಯಕ್ರಮದಲ್ಲಿ ದೀಪ ಉದ್ಘಾಟನೆ ಮಾಡೋದು ಯಾಕೆ ಅನ್ನೋದು ಪ್ರಶ್ನೆ. ದೀಪಂಜ್ಯೋತಿ ಪರಬ್ರಹ್ಮ ಸನಾತನ ಧರ್ಮದ ಮೈನ್ ಸ್ಟೇಟ್ಮೆಂಟ್. ದೀಪಂ ಜ್ಯೋತಿ ಪರಬ್ರಹ್ಮ. ದೀಪ ಅನ್ನೋ ಸ್ತಂಭದಲ್ಲಿ ಬೆಳಕನ್ನು ಬೆಳಗನಿಗೆ ಜ್ಯೋತಿ ಅಂತೀವಿ. ಜುಹತಿ ಅಂದರೆ ಉರಿಯುವುದು ಅಂತ ಸ್ಯಾನ್ಸ್ಕ್ರಿಟಲ್ಲಿ. ಆ ಜ್ಯೋತಿಯ ಪ್ರತಿಫಲನೆ ಪರಬ್ರಹ್ಮ ತತ್ವ ಅಂತ. ಪರಬ್ರಹ್ಮ ಅಂದರೆ the higher most knowledge. ನೋಡಿ, ನಾವು ಕತ್ತಲೆ ಕತ್ತಲೆ ಅಂಥೇಳಿ ಎಕ್ಸ್ಪ್ಲನೇಷನ್ ಮಾಡ್ಬೋದು. ಬೆಳಕಿಗೆ ಎಕ್ಸ್ಪ್ಲನೇಷನ್ ಇಲ್ಲ. ಬೆಳಕು ಮೌನದಲ್ಲೇ ಅದರ ಪಾಠ ಮಾಡ್ತಾ ಇರುತ್ತೆ ಅಲ್ವಾ? ಕತ್ತಲೆ ಅನ್ನೋದೊಂದು ಲಕ್ಷ ಕ್ವಶನ್, ಒಂದು ಲೈಟ್ ಆನ್ ಆಯಿತು, ಆ ಲಕ್ಷ ಕ್ವಶನ್ ಸೆಕೆಂಡಲ್ಲಿ ಮಾಯ ಆಯಿತು. ಹ್ಞೂ ಅಲ್ವಾ? ಮಂತ್ರ ಉಂಟು ಅದಕ್ಕೆ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋಮ ಅಮೃತಂ ಗಮಯ. ಅಸತ್ ಅಂದರೆ ಅಜ್ಞಾನದಲ್ಲಿ ಕೂಡಿದ ಕನ್ಫ್ಯೂಷನ್ ಸ್ಟೇಟ್ಮೆಂಟನ್ನು ಅಸತ್ ಅಂತ ಹೇಳ್ತೀವಿ. ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಏನಿದೆ ಅದು ಅಸತ್. ಅಸತ್ತಿಂದ ಸತ್ಯದ ಕಡೆಗೆ ಹೋಗಬೇಕು. ಆ ಸತ್ಯದ ಕಡೆಗೆ ಹೋಗಲಿಕ್ಕೆ ಏನಾಗಬೇಕು? ಒಂದು ಅಧ್ಯಯನ ಬೇಕು. ಅಲ್ಲಿ ಸಂಸ್ಕಾರ, ಗುರು, ಆಶ್ರಮ, ಮಠಗಳ ಕೆಲಸ ಶುರುವಾಗ್ತದೆ. ಅದು ಮಸೀದಿಯೂ ಆಗ್ಬೋದು, ಅದು ಚರ್ಚು ಆಗ್ಬೋದು, ಬೌದ್ಧ ಸ್ತೂಪಗಳಾಗ್ಬೋದು. ಒಟ್ಟಿನಲ್ಲಿ ಒಂದು ಸಮಸ್ಯೆ ಪರಿಹಾರಕ್ಕೊಂದು ಸಂಸ್ಥೆ ಬೇಕು ಅಂತ ಆಯಿತು. ನೆಕ್ಸ್ಟ್ ಬರೋದು ತಮಸೋಮ ಜ್ಯೋತಿರ್ಗಮಯ ಅಂತ. ಯಾವಾಗ ನಿಮ್ಮೊಳಗೆ ನೀನು ಬೀಜವಲ್ಲ ವೃಕ್ಷ ಅಂತ ಜ್ಞಾನ ಆಗುತ್ತೋ ಅದು ಅಸತೋಮ ಸದ್ಗಮಯ. ಆ ವೃಕ್ಷ ನಾನು ಹಣ್ಣು ಬಿಟ್ಟು ಹೂ ಬಿಟ್ಟು ನಾಲ್ಕು ಜನನ ಸಹಾಯ ಮಾಡ್ಬೋದು ಅನ್ನೋದು ಸೇವೆ ಅಲ್ವಾ? ಅದನ್ನು ದಾಟಿ ಇನ್ನೊಂದು ಕಡೆಗೆ ಹೋಗಬೇಕು. ತಮಸೋಮ ಜ್ಯೋತಿರ್ಗಮಯ ಮೃತ್ಯೋಮ ಅಮೃತಂ ಗಮಯ. ಆವಾಗ ನಮ್ಮ ವಾಸನೆ ಬರುವ ಮಣ್ಣಿನ ಮರ್ತ್ಯ ಶರೀರ, ಮೃತ್ಯು ಶರೀರ ನಾಶ ಆಗಿ ಅವ ಸ್ವಯಂ ಬೆಳಕಾಗ್ತಾನೆ. ಹಚ್ಚಿದ್ದು ಶುರು ಬೆಳಕೆ, ಮಂತ್ರ ಹೇಳಿದ್ದು ಬೆಳಕಿನದೇ, ಕೊನೆಗಾಗಿದ್ದು ಬೆಳಕಿ ಅಲ್ವಾ? ಅದನ್ನು ನಿಮ್ಮ ಪುಟ್ಟಪರ್ತಿ ಸಾಯಿಬಾಬಾ ಅವರ ಭಾಷೆಯಲ್ಲಿ ಹೇಳಿದರೆ ಲವ್ ಆಲ್ ಸರ್ವ್ ಆಲ್. ಕೊನೆಗೊಂದು ಸಿಂಬಲ್ ಉಂಟಲ್ಲಿ ಬೆಳಕು, ಅದರ ಸುತ್ತ ಒಂದು ಸಿಂಬಲ್ ಉಂಟು. ಈ ಎಲ್ಲ ಸಿಂಬಲ್ ಇರೋದು ಸಿಂಬಲ್ ಇಲ್ಲದ ಒಂದು ಸತ್ಯದ ಕಡೆಗೆ ಹೋಗಲಿಕ್ಕೆ. ಆ ಸಿಂಬಲ್ಲಿನ ಹಿಂದೆ ಇರೋ ಎಥಿಕ್ಸ್ ಅಂತ ತಿಳಿಬೇಕು. ನಾವೇನು ಮಾಡ್ತೀವಿ, ಕ್ರಿಶ್ಚಿಯನ್ ಅಂತ ಕ್ರಾಸ್ ಹಾಕ್ಕೊಂಡು ಸುತ್ತೀವಿ.
ಮುಸ್ಲಿಂ ಅಂಥೇಳಿ ಸೆವೆನ್ ಏಯ್ಟ್ ಸಿಕ್ಸ್ ಬರೆದು ಚಂದ್ರ ನಕ್ಷತ್ರ ಹಾಕ್ಕೊಂಡು ತಿರುಗ್ತೀವಿ. ಇವು ಹಿಂದೂಗಳು ಓಂಕಾರ ಹಾಕ್ಕೊಂಡು ತಿರುಗ್ತಾರೆ. ಹ್ಞೂ ಅಲ್ವಾ? ಯಾರು ಅದನ್ನು ಅಧ್ಯಯನ ಮಾಡಿದ್ದಾರೆ? ಕ್ರಾಸ್ ಅಂದ್ರೇನು? ಒಂದು ಮಮಕಾರ, ಇನ್ನೊಂದು ಅಹಂಕಾರ, ಚೂರು ದೊಡ್ಡದು, ಅದರ ಬೈ ಪ್ರಾಡಕ್ಟ್ ಮಮಕಾರ. ಇವೆರಡನ್ನು ದಾಟು ಮಗನೇ, ನೀನು ಏಸು ಆಗ್ತಿ. ಒಂದು ಲಾಜಿಕ್. ಹ್ಞೂ ಎರಡನೇ ಲಾಜಿಕ್ ಚಂದ್ರ ಮತ್ತು ನಕ್ಷತ್ರಕ್ಕೆ ಬರುವ ಅಲ್ವಾ? ಚಂದ್ರ ಮತ್ತು ನಕ್ಷತ್ರವನ್ನು ಅಧ್ಯಯನ. ನಕ್ಷತ್ರ ಅಂದ್ರೇನು? ಸ್ವಯಂ ಬೆಳಗ್ತಾ ಇರೋದು, ಸ್ವಯಂ ಪ್ರಕಾಶಾಯ ವಿದ್ಮಹಿ. ಬೆಳಕು ನೇರ ಪ್ರಪಂಚಕ್ಕೆ ತಾಗಲಿಕ್ಕಾಗೋದಿಲ್ಲ ಅಂಥೇಳಿ ಕಾರುಣ್ಯದಿಂದ ಅದು ಚಂದ್ರನ ಮೂಲಕ ಸೃಷ್ಟಿಯನ್ನು ತಂಪುಗೊಳಿಸುತ್ತೆ. ಎರಡನೇ ಕಂಟೆಂಟ್ ಅಲ್ವಾ? ಇಲ್ಲೂ ಅದೇ ಬಂತು ಅನ್ನಕೊಳ್ತೀವಿ. ಪುರುಷ ಪ್ರಕೃತಿ. ಶಿವಲಿಂಗದಲ್ಲಿ ಮತ್ತೆಂತಿರೋದು? ಪುರುಷ ಪ್ರಕೃತಿ. ಇನ್ನು ನಾವು ದೊಡ್ಡ ಭಾಷೆಗೆ ತಗೊಂಡು ಅಂದರೆ ಶಿವ ಮತ್ತು ಶಕ್ತಿ ಎರಡೇ ಇರುವುದೆಲ್ಲ ಕಡೆ, ರೂಪ ಬದಲಾಯಿಸಿದೆ. ನಾವು ರೂಪ ನೋಡೋದ್ರಲ್ಲೇ ಕಳೆದು ಹೋಗಿದ್ದೀವಿ, ಅದರೊಳಗೆ ಅಪರೂಪವಾದ ಸತ್ಯ ಉಂಟು. ಮಡಕೆ ಒಳಗೆ ಮಾಣಿಕ್ಯ ಇದೆ ಅನ್ನೋದು ನಾವು. ಇದು ಮಡಕೆ, ಇದರೊಳಗೆ ಮಾಣಿಕ್ಯ ಉಂಟು. ಅಡ್ಡಿ ಏನದಕ್ಕೆ? ಅಡ್ಡಿ ಪಂಚಾವರಣಗಳುಂಟು. ಅನ್ನಮಯ, ಮನೋಮಯ, ಪ್ರಾಣಮಯ, ವಿಜ್ಞಾನಮಯ, ಆನಂದಮಯ. ಆವರಣ ಕಳ್ಕೊಂಡ್ರೆ ಇದನ್ನೇ ಜೈನಿಸಮಲ್ಲಿ ನಿರ್ವಾಣ ಅಂತ ಹೇಳಿ. ಎಲ್ಲ ಆವರಣವನ್ನು ಬಿಡು, ನಿರ್ವಾಣ ಮತ್ತೆ ನೀ ಶುರು ಹೊರಗಿನ ಆವರಣ ಬಿಡಿ, ಇದು ಹೋಯ್ತು. ಅವನೇನಾದ ಅಲ್ಲಿ ತನಕ ಅವ ಸೋ ಆ್ಯಂಡ್ ಸೋ ಹೆಸರಿತ್ತು, I D ಇತ್ತು, ಅದೆಲ್ಲ ಕಳ್ಕಂಡ, ಬಟ್ಟೆ ಹೋಯ್ತ ಒಂದು. ಬಟ್ಟೆಯಿಂದ ಒಂದು ಅವನನ್ನು, ಇವನು ಕಾಕಿ ಹುಟ್ಟಿದ್ದಾನೆ, ಇವ ಕಾನ್ಸ್ಟೇಬಲ್ ಸ್ಟಾರ್ ಹಾಕಿದ್ದಾನೆ, ಇವ ಎಸ್ ಐ, ಇನ್ನೊಬ್ಬ ಕಾಕಿ ಹುಟ್ಟೇನೋ ಹೇಗಿದ್ದಾನೆ, ಎಂತ ಒಂದೊಂದೊಂದು I D ಇತ್ತು, ಎಲ್ಲ I D ಡಮರ್ ಅಂತ. ಅವ ಎಂತ ಇದೆ ಈಗ? ದಿಗಂಬರ ಅದ. ಅದಾಗ ಮೊದಲು ಅವ ಶ್ವೇತಾಂಬರಕ್ಕೆ ಬಂದ. ಇದೇನು ಶ್ವೇತ ಅಂದರೆ? ಅಹಿಂಸ. ವಿಷ್ಣು ಸಹಸ್ರನಾಮದಲ್ಲಿದೆಯಲ್ಲ ಶ್ವೇತದ್ವೀಪ, ಅದು ಬಿಳಿ. ನಮ್ಮ ಕಾಮನ ಬಿಲ್ಲಿನ ಮೂಲದ ಬಣ್ಣ ಬಿಳಿ. ಅಲ್ಲಿಗೊಂದು ಲಾಜಿಕ್ಕಿಗೆ ಬಂದ್ವಿ ನಾವೆಲ್ಲ. ಎಲ್ಲ ಪೇಂಟ್ ಬಣ್ಣ ಆಗೋದು ಶುರು ಬಿಳಿ ಬಣ್ಣದ ಮೇಲೆ, ಅದಕ್ಕೆ ಲಪ್ಪ ಬಿಳಿ, ಅದ್ರ ಮೇಲೆ ಕಲರ್ ಹೊಡಿತೀವಿ. ಮತ್ತೆ ಶುರು ಲಪ್ಪ ಯಾವುದು? ಬಿಳಿ. ಬಿಳಿಯ ಪ್ಲ್ಯಾಟ್ಫಾರ್ಮ್ ಆಯಿತು. ಆ ಬಿಳಿಯನ್ನು ದಾಟಿದ ಮೇಲೆ ಅವ ಮತ್ತೆ ದಿಗಂಬರ ಆದ. ಅದರ ನೆಕ್ಸ್ಟು ದಿಗಂಬರ ಆದಮೇಲೆ ಒಳಗಿನ ಸತ್ಯ ಹುಡುಕ್ಲಿಕ್ಕೆ ಶುರು ಮಾಡ್ದ. ದೇಹದಿಂದ ಆಚೆ ಏನುಂಟು? ಬಟ್ಟೆಯಿಂದ ಆಚೆ ದೇಹ ಇತ್ತು, ಮಾನ ಮರ್ಯಾದೆಯನ್ನು ಕಳ್ಕೊಂಡ ನಿರ್ವಾಣ ಸ್ಥಿತಿಗೆ ಹೋಗಿ ಅಲ್ಲಿಗೆ ಮಾನವೂ ಇಲ್ಲ ಮರ್ಯಾದೆಯೂ ಇಲ್ಲ ಆಯಿತು. ಕೊನೆಗಿರುವುದು ಯಾವುದು? ಬಿಗುಮಾನ ಉಂಟು. ಒಳಗೆ ಅಹಂಕಾರದ ಚಲನೆ ನಡೀತಾ ಇದೆ. ಅಹಂಕಾರಕ್ಕೆ ಪುಷ್ಟಿ ಕೊಡ್ತಿರೋದು ಯಾವುದು? ಮನಸ್ಸು, ಕಲೆಕ್ಟಿವ್ ಡಾಟಾ, ಬುದ್ಧಿ, ಅದರ ಹಳೆಯ ಮೆಮೊರಿಗಳು, ಚಿತ್ತ, ಎಲ್ಲ ಮೂರು ಸೇರಿ ಇವನನ್ನು ಅಲ್ಲಾಡ್ಸಿ ಹನ್ನೆರಡಣೆ ಮಾಡ್ತುಂಟು. ಅದರ ಒಳಗೆ ಬೆಳಕಿದೆ.
ಆ ಬೆಳಕನ್ನು ತಿಳಿಬೇಕು. ಆ ಬೆಳಕನ್ನು ತಿಳಿಯೋ ಪ್ರಯತ್ನವನ್ನು ಮಾಡಬೇಕು. ದಿಯೋ ಯೋನ ಪ್ರಚೋದಯಾತ್. ಯಾಕೆ ಬೆಳಕಿಗೆ ನಮ್ಮ ಎಲ್ಲ ಕನ್ಫ್ಯೂಷನ್. ಈಗ ನೀವು ಕೇಳೋ ಪ್ರಶ್ನೆ ಇದೊಂದು ಅಂಧಕಾರ, ನಾನು ಹೇಳೋ ಉತ್ತರ ಅದು ಬೆಳಕು. ಪ್ರಶ್ನೆ ಬಂದಿದ್ದು ಅಜ್ಞಾನ ಇರೋ ಬೆಳಕಿನ ಶರೀರದಿಂದ, ಉತ್ತರ ಕೊಟ್ಟಿದ್ದು ತಕ್ಕ ಮಟ್ಟಿಗೆ ಜ್ಞಾನ ಇರೋ ಬೆಳಕಿನ ಶರೀರದಿಂದ. ಬೆಳಕೇ ಬೆಳಕಿನ ಜೊತೆಗೆ ಮಾತಾಡ್ತಾ ಉಂಟು. ಪೂರ್ಣಮದಂ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಯತೆ, ಖಾಲಿ ಆಗೋದೇನಿದೆ ಅದು. ಮನಸ್ಸು ಎಲ್ಲಿಗೆ? ಅದು ಮೈಲಿಗೆ. ಒಬ್ಬ ಹೇಳ್ತಾನೆ ಊಟ ಮಾಡಬೇಕಾದ್ರೆ ಹೀಗೆ ಮಾಡಬೇಕು, ಯಾಕೆ ಮಾಡಬೇಕು ನೋಡಿ. ಪರಿಶೇಷಣ ಮಂತ್ರ, ಜಲದಿಂದ ಶುದ್ಧಿ ಮಾಡೋದು. ಚರ್ಚಲ್ಲೂ ಮಾಡ್ತಾರಲ್ಲ ಹೋಲಿ ವಾಟರ್ ಅಂತ ಮಾಡ್ತಾರೆ, ನಂಗೆ ಗೊತ್ತಿದ್ದಂಗೆ ಹೋಲಿ ವಾಟರ್ ಮಾಡ್ತಾರೆ. ನೀವು ಮಾಡ್ತೀರಿ, ಶಂಖದಿಂದ ತೀರ್ಥ ಹಾಕ್ತೀರಿ. ನೀರು ಕಾಮನ್ ಎರಡು ಕಡೆ, ಯಾವ್ದು ಮೈಲಿಗೆ ಅಂತೆ ಅಲ್ವಾ? ದೇವಸ್ಥಾನದಲ್ಲಿ ಶಂಖದಲ್ಲಿ ತೀರ್ಥ ಹಾಕಿ ಹೀಗೆ ಪ್ರೋಕ್ಷಣೆ ಮಾಡ್ತಾರೆ. ಶಂಕಾಂ ಹರತೀತಿ ಶಂಕರ, ಶಂಕೆಯನ್ನು ನಾಶ ಮಾಡೋ ನೀರು ಗಂಗೆ, ಅವನ ಜಟೆಯಲ್ಲಿರೋ ನೀರು, ಅದಕ್ಕೆ ಗಂಗಾ. ಇದನ್ನು ಹೀಗೆ ಲಾಜಿಕಲಿ ತಗೊಂಡ್ರೆ ಚರ್ಚಲ್ಲೂ ನೀರು ಹಾಕ್ತಾರೆ. ಸುಮಾರು ಧರ್ಮದಲ್ಲಿ ಹೋಲಿ ವಾಟರ್ನ ಪ್ರೇಯರ್ ಉಂಟು ನಂಗೆ ಗೊತ್ತಿದ್ದ ಹಾಗೆ, ಹ್ಞೂ ಅಲ್ವಾ? ನೀರು ಕಾಮನ್ ಆಗೇ ಇದೆ ಅಲ್ಲಿ. ಮೈಲಿಗೆ ಅಂದ್ಕೊಳ್ಳೋದು ನಾವು, ಮನಸ್ಸು ಮೈಲಿಗೆಯೋ, ಶರೀರದ ಮೈಲಿಗೆಯೋ, ಬುದ್ಧಿಯ ಮೈಲಿಗೆಯೋ, ಚಿಂತನೆಯ ಮೈಲಿಗೆಯೋ, ಅಥವಾ ಈ ಎಲ್ಲ ಕೋಲವೆರಿಗಳನ್ನು ಸೇರಿಸ್ಕೊಂಡಾದ ಮೈಲಿಗೆಯೋ. ಮನಸ್ಸಿರೋ ತನಕ ನೋಡು ಮಹಾದೇವನಿಗೆ ಜಾಗ ಇದೆ, ಮಹಾದೇವ ಇರೋ ತನಕ ಮನಸ್ಸಿಗೆ ಜಾಗ ಇದೆ. ಆ ಮನಸ್ಸನ್ನೋದು ನಾನು, ಮಹಾದೇವ ಅನ್ನೋದು ನೀನು. ಆ ನಾನು ಮತ್ತು ನೀನು ಎರಡೂ ಬಯಲಾಯಿತಾದರೆ ನನ್ನ ಹಾಗೆ ಆಗಬಹುದು. ಇಲ್ಲಿ ಪೂಜೆ ಮಾಡೋವನು ಇಲ್ಲ, ಮಾಡಿಸ್ಕೊಳ್ಳೋವನು ಇಲ್ಲ. ನಗುರೋ ನ ಶಿಷ್ಯ ಚಿತ್ ಆನಂದ ಚಿದಾನಂದ ರೂಪ ಶಿವೋಹಂ ಶಿವೋ. ಅಲ್ಲಿ ಬೆಳಕು ಕೊನೆಗೆ ಬೆಳಕೇ ಆಯಿತು ಅಂತ. ಬೆಳಕಾಗಿದ್ದಲ್ಲ, ಅದು ಬೆಳಕಿತ್ತು, ಮಡಕೆ ಒಡೆದು ಹೋಯ್ತಷ್ಟೆ. ದೇಹಕ್ಕೆ ಆ ಒಳಗಿದ್ದ ಬೆಳಕಿಗೆ ಹೊರಗಿದ್ದ ಬೆಳಕಿಗೆ ಅಡ್ಡಿ ಯಾವುದು? ನನ್ನ ಶರೀರ. ಇದು ಪುಡಿ ಪುಡಿ ಮಾಡಿದೆ ಅಂತ ಇಟ್ಕೊಳ್ಳಿ ಹೋಲ್ಸೇಲಾಗಿ, ಮತ್ತೆ ಬೆಳಕು ಬೆಳಕೇ ಆಗಿದೆ.